ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಬಯಲು ಸೀಮೆ ಶ್ರೀನಿವಾಸ್. ವೀಕ್ಷಕರೇ, ಇವತ್ತು ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಅಂದರೆ ಜಿಲ್ಲೆಯ ಗಡಿ ಭಾಗದ ಹಳೆ ದಿಡಗ ಗ್ರಾಮದಲ್ಲಿ ಇದ್ದೀನಿ. ಇದು ದಿಡಗ ಹಳೆ ಗ್ರಾಮ ಅಂದರೆ ಸಾವಿರದ ನೂರ ಐವತ್ತು ವರ್ಷಕ್ಕೂ ಮೀರಿದಂಥ ಐತಿಹಾಸಿಕ ಹಿನ್ನೆಲೆ ಇದೆ ಈ ಗ್ರಾಮಕ್ಕೆ. ಸಾವಿರದ ನೂರ ಐವತ್ತು ವರ್ಷಗಳ ಹಿಂದೆ, ಅಂದರೆ ಹೊಯ್ಸಳರ ಕಾಲಘಟ್ಟದಲ್ಲಿ ಈ ಗ್ರಾಮವನ್ನು ಎಡವ ಜಕ್ಕಯ್ಯ ಹಾಗೂ ಬಲವ ಜಕ್ಕಯ್ಯ ಎಂಬ ಅಣ್ಣ ತಮ್ಮಂದಿರು ಆಳ್ವಿಕೆ ಮಾಡ್ತಿದ್ದರು. ಇದು ಈ ಗ್ರಾಮದ ಒಂದು ಕರಿಗಲ್ಲು. ಅಂದರೆ ಪ್ರತಿ ವರ್ಷ ಕಾರ ಹುಣ್ಣಿಮೆ ದಿನ ಕಾರಬ್ಬ ಮಾಡ್ತಾರಲ್ಲ, ಆವತ್ತು ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಆದರೆ ಇತಿಹಾಸದ ಪ್ರಕಾರ ಇದು ಒಂದು ಬಲಿಪೀಠ. ಅಂದರೆ ಪುರಾತನ ಕಾಲದಲ್ಲಿ ತಪ್ಪು ಮಾಡಿದಂಥವ್ರಿಗೆ ಇಲ್ಲಿ ಶಿಕ್ಷೆ ನೀಡ್ತಿದ್ರಂತೆ. ಆ ಹಿನ್ನೆಲೆ ಹೊಂದಿರುವಂತಹ ಈ ಬಲಿಪೀಠ ಇವತ್ತು ಕರಿಗಲ್ಲು ಅನ್ನೋ ಒಂದು ಇದರಲ್ಲಿ ವಿಶೇಷವಾಗಿ ಪೂಜೆ ಮಾಡಲಾಗ್ತಾ ಇದೆ. ಬನ್ನಿ ವೀಕ್ಷಕರೇ, ಇಲ್ಲಿ ಒಂದು ಹೊಯ್ಸಳರ ಕಾಲಘಟ್ಟದ, ಅಂದರೆ ಸಾವಿರದ ಇನ್ನೂರು ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಬಿಲ್ಲೇಶ್ವರ ದೇವಸ್ಥಾನ ಇದೆ ನೋಡಿ. ಇದು ಈ ಗ್ರಾಮವನ್ನು ಆಳಿದಂತಹ ಸಾಮಂತರಾದಂಥ ಎಡವ ಜಕ್ಕಯ್ಯ ಹಾಗೂ ಬಲವ ಜಕ್ಕಯ್ಯ ಅನ್ನೋ ಅಂತಂದಿರು ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಬಳಪದ ಕಲ್ಲು ಹಾಗೂ ಕಗ್ಗಲ್ಲು ಸೇರಿದಂತೆ ವಿವಿಧ ಶಿಲೆಗಳನ್ನು ಬಳಸಿ ಒಂದು ಒಳ್ಳೆಯ ವಿನ್ಯಾಸದಲ್ಲಿ ಈ ದೇಗುಲವನ್ನು ನಿರ್ಮಿಸಿದ್ದಾರೆ. ಈ ದೇಗುಲಕ್ಕೆ ಎರಡು ಗರ್ಭಗುಡಿ ಇದೆ. ಒಂದರಲ್ಲಿ ಶಿವಲಿಂಗ, ಮತ್ತೊಂದರಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ. ಇನ್ನೊಂದು ವಿಶೇಷ ಏನು ಅಂದರೆ, ಈ ದೇಗುಲ ತುಂಬ ಬಾರಿ ಶೋಧನೆಗೆ ಒಳಗಾಗಿದೆ. ಅಂದರೆ ಈ ಗ್ರಾಮದಲ್ಲಿ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಚಿನ್ನ, ಬೆಳ್ಳಿ ಹಾಗೂ ಇತರೆ ಬಂಗಾರವನ್ನು ಸೇರಿನಲ್ಲಿ ಅಳಿತಿದ್ರಂತೆ. ಹಾಗಾಗಿ ಈ ದೇವಸ್ಥಾನದಲ್ಲಿ ಇಟ್ಟಿರ್ಬೋದೇನೋ ಅಥವಾ ಕೊಪ್ಪರಿಕೆ ಇರ್ಬೋದೇನೋ ಅಂತ ಆಗಾಗ್ಗೆ ಡಕಾಯಿತರು ಈ ಒಂದು ಶೋಧ ನಡೆಸಿ ಆ ದೇವಸ್ಥಾನದ ಒಳಗಡೆ ಅಗಿಯೋದು, ಕಲ್ಲುಗಳನ್ನ ಕೀಳೋದು ಈ ಥರ ಮಾಡ್ತಾ ಇದ್ದಾರೆ. ಇಲ್ಲಿ ಇರುವಂತಹ ದೇಗುಲದಲ್ಲಿ ಗರ್ಭಗುಡಿಯಲ್ಲಿ ಬರೀ ಪೀಠಗಳು ಮಾತ್ರ ಇದೆ. ವಿಗ್ರಹಗಳನ್ನು ಕಳುವು ಮಾಡಲಾಗಿದೆ. ಏಕೆಂದರೆ ಅಂಥ ವಿಶೇಷ ಕೆತ್ತನೆಯಲ್ಲಿ ಇದ್ದಂತಹ ವಿಗ್ರಹಗಳು ಇವತ್ತು ಕಣ್ಮರೆಯಾಗಿದ್ದು, ಅಧಿಕಾರಿಗಳ ಅಥವಾ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ನಿರ್ವಹಣೆ ಕೊರತೆ ಪರಿಣಾಮ ದೇಗುಲ ಪಾಳು ಬಿದ್ದಿದೆ ನೋಡಿ.
ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಸಾವಿರದ ನೂರು ನೂರೈವತ್ತು ವರ್ಷಗಳ ಹಿಂದೆ ಎಡವ ಜಕ್ಕಯ್ಯ ಹಾಗೂ ಬಲವ ಜಕ್ಕಯ್ಯ ಅನ್ನೋ ಅಣ್ಣ ತಮ್ಮಂದಿರು ಈ ಗ್ರಾಮದ ಅಭಿವೃದ್ಧಿಗಾಗಿ ನಿರ್ಮಿಸಿರುವಂತಹ ಕೆರೆ. ಇನ್ನೊಂದು ಇದರಲ್ಲಿ ವಿಶೇಷ ಏನಿದೆ ಅಂದರೆ, ನೂರ ನಲವತ್ತೈದು ಹೆಕ್ಟೇರ್ ಪ್ರದೇಶ ಹೊಂದಿದೆ. ಒಂದು ಕಿಲೋಮೀಟರ್ ಉದ್ದ ಸೇತುವೆ ಸಾರಿ ಏರಿ ಇದೆ. ಎರಡು ತೂಬುಗಳಿವೆ. ಕೊನೆಯದಾಗಿ ಇನ್ನೊಂದು ಈ ಊರಿನ ಬಗ್ಗೆ ಹೇಳೋದಾದರೆ, ದಿಡಗ ಅನ್ನೋ ಹೆಸರು ಬರಬೇಕು ಅಂದರೆ ಇಲ್ಲಿ ಹಿಂದೆ ದಿಂಡಗದ ಮರಗಳು ಯಥೇಚ್ಛವಾಗಿದ್ವಂತೆ. ಹಾಗಾಗಿ ಆ ಸಸ್ಯಗಳ ಒಂದು ಇದಾಗಿ ಈ ಗ್ರಾಮಕ್ಕೆ ದಿಡಗ ಅನ್ನೋ ಒಂದು ಹೆಸರು ಬಂದಿದೆ ಅಂತ ಶಾಸನದಲ್ಲಿ ಉಲ್ಲೇಖನವಾಗಿದೆ.